Hello friends, ಎಲ್ಲರಿಗೂ ನಮಸ್ಕಾರಗಳು. Saigayatribysaikiran ನಿಮ್ಮ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಮಗೆ ಒಂದು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸಂಕ್ರಾಂತಿ ಹಬ್ಬ ನಾವು ಯಾವ ದಿನದಂದು ಆಚರಣೆ ಮಾಡಬೇಕು, ಮಹತ್ವ, ಹಾಗೆಯೇ ಈ ಸಲ ನಮಗೆ 23 ವರ್ಷಗಳ ನಂತರ ಏಕಾದಶಿ ಸಂಯೋಜನೆ ಕೂಡ ಆಗಿರುವಂಥದ್ದು, ಅದರ ಬಗ್ಗೆ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ ಇದೇ ಒಂದು ವಿಡಿಯೋದಲ್ಲಿ. ಸೊ ನೀವು ಎಂಡ್ವರೆಗೆ ನೋಡಿ. ಬನ್ನಿ ಶುರು ಮಾಡೋಣಂತೆ. ನಾವು ಈ ಸಂಕ್ರಾಂತಿಯನ್ನು ಯಾವ ದಿನದಂದು ಆಚರಣೆ ಮಾಡ್ತೇವೆ ಅನ್ನೋದಾದರೆ, ಸೂರ್ಯನು ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವ ಒಂದು ಸಮಯವನ್ನು ಅಥವಾ ದಿನವನ್ನು ನಾವು ಮಕರ ಸಂಕ್ರಮಣ ಹಬ್ಬ ಅಂತ ನಾವು ಕರಿತೇವೆ. ಈಗ ಸೂರ್ಯನು ಧನುರ್ಮಾಸದಲ್ಲಿ ಇದ್ದು ನಮಗೆ ಧನುರ್ಮಾಸ ಪ್ರಾರಂಭವಾಗಿರುತ್ತದೆ. ನಂತರದಲ್ಲಿ ನಮಗೆ ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡಿದಾಗ ಅದು ಮಕರ ಸಂಕ್ರಾಂತಿ ಆಗಿರ್ತದೆ. ಈ ಸಲ ನಮಗೆ ಸೂರ್ಯನು ಯಾವ ದಿನದಂದು ಸಂಚಾರ ಮಾಡ್ತಾನೆ ಅನ್ನೋದಾದರೆ, ಈ ಸಲ ನಮಗೆ ಜನವರಿ 14ನೇ ತಾರೀಕು ಸಂಜೆ ಅಂದರೆ ಮಧ್ಯಾಹ್ನ 3:06ಕ್ಕೆ ಸೂರ್ಯನು ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾನೆ. ಸೊ ಅದಕ್ಕಿಂತ ಮುಂಚೆ ಪೂಜೆ ಮಾಡಿದ್ದು ಅದು ನಮಗೆ ಧನುರ್ಮಾಸದ ಪೂಜೆ ಆಗಿರ್ತದೆ. ಯಾರೆಲ್ಲ ಧನುರ್ಮಾಸದ ಪೂಜೆಯನ್ನು ಮಾಡಿಲ್ವೋ ಅವರು 14ನೇ ತಾರೀಕಿನವರೆಗೆ ಧನುರ್ಮಾಸ ಪೂಜೆಯನ್ನು ಮಾಡ್ಬೋದು. ಯಾಕೆಂದರೆ ನಮಗೆ ಮಧ್ಯಾಹ್ನ ಸೂರ್ಯ ಚಲಿತನವಾಗಿರೋದ್ರಿಂದ ನಮಗೆ 14ನೇ ತಾರೀಕಿನ ಬೆಳಿಗ್ಗೆವರೆಗೆ ನಮಗೆ ಧನುರ್ಮಾಸನೇ ಇರುವಂಥದ್ದು. ಸೊ ಆ ಕಾರಣಕ್ಕೆ ನೀವು ವಿಶೇಷವಾಗಿ ಧನುರ್ಮಾಸ ಪೂಜೆನ ಸಹ ನಾವು ಆಚರಣೆ ಮಾಡ್ಬೋದು. ಹಾಗೆ ಇದರಲ್ಲಿ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ನಮಗೆ ಈ ಸಲ 23 ವರ್ಷದ ನಂತರ ಏಕಾದಶಿ ಹಬ್ಬ ಸಹ ಬಂದಿರುವಂಥದ್ದು. ಏಕಾದಶಿಯು ನಮಗೆ 13ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 3:18ಕ್ಕೆ ಪ್ರಾರಂಭವಾಗಿದ್ದು, 14ನೇ ತಾರೀಕು ಸಂಜೆ ಬುಧವಾರ ಸಂಜೆ 5:33ಕ್ಕೆ ಮುಕ್ತಾಯಗೊಳ್ಳುತ್ತದೆ. ನಾವು ಸೂರ್ಯೋದಯದ ಒಂದು ತಿಥಿಯನ್ನು ಗಣನೆ ತೆಗೆದುಕೊಂಡು 14ನೇ ತಾರೀಕು ಏಕಾದಶಿಯನ್ನು ಆಚರಣೆ ಮಾಡ್ತೇವೆ, 15ನೇ ತಾರೀಕು ಪಾರಣವನ್ನು ಮಾಡ್ತೇವೆ, ಅಂದರೆ ದ್ವಾದಶಿಯನ್ನು ಆಚರಣೆ ಮಾಡ್ತೇವೆ. 13ನೇ ತಾರೀಕಿಗೆ ನಮಗೆ ದಶಮಿ ತಿಥಿ ಇರುವುದರಿಂದ ನಾವು ಉಪವಾಸವನ್ನು ಪ್ರಾರಂಭ ಮಾಡ್ತೇವೆ ಸಂಜೆ ಸಮಯದಿಂದ. ಸೊ 3 ದಿನಗಳು ಸಹ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು.
ನಾವು ಈ ಸಂಕ್ರಾಂತಿ ದಿನದಂದು ನಾವು ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನಮ್ಮ ಮನೆದೇವರ ಪೂಜೆ ಮಾಡಿಕೊಂಡು ಹಸುವಿನ ಪೂಜೆ ಮಾಡುವುದು ತುಂಬಾ ಒಂದು ಶ್ರೇಯಸ್ಕರವಾಗಿರೋದ್ರಿಂದ ಈ ಎಲ್ಲ ಪದ್ಧತಿನ ನಾವು ಅನುಕರಣೆ ಮಾಡಬೇಕು. ಬೆಳಿಗ್ಗೆ ನಾವು ಸ್ನಾನ ಮಾಡಿಕೊಂಡು ಎಳೆನಿಂದ ಹಾಕ್ಕೊಂಡು ನಾವು ಸ್ನಾನ ಮಾಡಬೇಕು. ನಾವು ಸ್ನಾನ ಮಾಡುವಂಥ ಒಂದು ನೀರಿಗೆ ಗಂಗಾಜಲ ಹಾಗೆ ಸ್ವಲ್ಪ ಕಪ್ಪೆಲ್ಲು ಅಥವಾ ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ಕೊಂಡು ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟು ನಾವು ಮನೆ ದೇವರ ಪೂಜೆಯನ್ನು ಮಾಡ್ಕೋಬೇಕು. ಮನೆ ದೇವರ ಪೂಜೆಯನ್ನು ಮಾಡಿಕೊಂಡು ವಿಶೇಷ ರೀತಿಯ ಒಂದು ಪೊಂಗಲ್ ಸಹ ನಾವು ಮಾಡಬೇಕು ಪ್ರಸಾದಕ್ಕೆ ಅಂತ. ಕೆಲವರು ಹೋಳಿಗೆಯನ್ನು ಸಹ ಆಚರಣೆ ಮಾಡ್ತಾರೆ. ನಿಮಗೆ ಇಷ್ಟವಾದ ಎಲ್ಲ ರೀತಿಯ ಒಂದು ಪ್ರಸಾದಗಳನ್ನು ಸಹ ಮಾಡ್ಕೋಬಹುದು. ನೀವು ಎಲ್ಲ ರೀತಿಯ ಒಂದು ಪ್ರಸಾದ ಮಾಡಿಕೊಂಡು ನಂತರದಲ್ಲಿ ಹಬ್ಬದ ಅಡುಗೆಯನ್ನು ಮಾಡಿಕೊಂಡು ಹಸುವಿನ ಪೂಜೆಯನ್ನು ಮಾಡುವುದು ತುಂಬಾ ಒಂದು ಒಳ್ಳೆಯದು. ಈ ಸಂಕ್ರಾಂತಿ ಹಬ್ಬದಲ್ಲಿ ಪ್ರತಿ ಹಬ್ಬದಲ್ಲೂ ಸಹ ನಾವು ಮಾಡಬೇಕಾಗಿರುವಂಥದ್ದು ಇದು ಕೆಲವೊಂದು ಒಂದು ಕ್ರಮವಾಗಿರ್ತದೆ. ಇದರಲ್ಲಿ ನಮಗೆ ಈ ಸಲ ಸಂಕ್ರಾಂತಿ ಹಬ್ಬದಲ್ಲಿ ಪುಣ್ಯಕಾಲ ಹಾಗೆ ಮಹಾಪುಣ್ಯಕಾಲ ಯಾವಾಗ ಬಂದಿರುವಂಥದ್ದು ಅನ್ನೋದಾದರೆ, ಈ ಪುಣ್ಯಕಾಲ ಹಾಗೆ ಮಹಾಪುಣ್ಯಕಾಲದಲ್ಲಿ ನಾವು ಎಂಥದ್ದೇ ಕೆಲಸವನ್ನು ಮಾಡಿದ್ರೆ ಸಹ ನಮಗೆ ದುಪ್ಪಟ್ಟು ಪುಣ್ಯ ಬರುತ್ತದೆ ಅಂತ ಒಂದು ನಂಬಿಕೆ. ಸೊ ಪುಣ್ಯಕಾಲವು ನಮಗೆ 14ನೇ ತಾರೀಕು ಮಧ್ಯಾಹ್ನ 3 ಗಂಟೆ 13 ನಿಮಿಷದಿಂದ ಸಂಜೆ 6 ಗಂಟೆ 12 ನಿಮಿಷವರೆಗೆ ಇರುವಂಥದ್ದು. ಟೋಟಲಿ ನಮಗೆ 2 ಗಂಟೆ 59 ನಿಮಿಷ ಇರ್ತದೆ. ಈ ಸಮಯದಲ್ಲಿ ನೀವು ಸ್ನಾನ ಮಾಡಿ ನೀವು ದೇವಸ್ಥಾನಕ್ಕೆ ಕೆಲವೊಂದು ವಸ್ತುಗಳನ್ನು ದಾನ ಮಾಡುವಂಥದ್ದು. ಅಂದರೆ ಅವರೆಕಾಳು ಆಗಿರ್ಬೋದು, ಕಬ್ಬು ಆಗಿರ್ಬೋದು, ಸಿಹಿ ಗೆಣಸು ಆಗಿರ್ಬೋದು, ಹಾಗೆ ನವಧಾನ್ಯಗಳನ್ನು ಆಗಿರ್ಬೋದು, ಕುಂಬಳಕಾಯಿ ಆಗಿರ್ಬೋದು, ಹಾಗೆಯೇ ಎಳ್ಳು ಬೆಲ್ಲ ನೀವು ಯಾರಿಗೆಲ್ಲ ಅವಶ್ಯಕತೆ ಇರ್ತದೋ ಅವರ ಜೊತೆಗೇ ದೇವಸ್ಥಾನಕ್ಕೆ ಸಹ ನೀವು ದಾನ ಮಾಡಬೇಕು. ಆ ಥರ ಮಾಡೋದ್ರಿಂದ ನಿಮಗೆ ಏನಾದ್ರು ದೋಷವಿದ್ದರೆ ಆ ದೋಷಗಳು ಸಹ ನಮಗೆ ಒಂದು ಪರಿಹಾರವಾಗ್ತದೆ. ಇದರಲ್ಲಿ ಮಹಾಪುಣ್ಯಕಾಲ ಯಾವುದಪ್ಪ ಅನ್ನೋದಾದರೆ 14ನೇ ತಾರೀಕು ಮಧ್ಯಾಹ್ನ 3 ಗಂಟೆ 15 ನಿಮಿಷಕ್ಕೆ ಪ್ರಾರಂಭವಾಗಿದ್ದು ಸಂಜೆ 5 ಗಂಟೆ 1 ನಿಮಿಷಕ್ಕೆ ಇರ್ತದೆ. ಮಹಾಪುಣ್ಯಕಾಲ ಹಾಗೆ ಪುಣ್ಯಕಾಲ ಒಂದೇ ಗಳಿಗೆಯಲ್ಲೇ ನಮಗೆ ಪ್ರಾರಂಭವಾಗಿರೋದ್ರಿಂದ ಇದೇ ಒಂದು ಸಮಯದಲ್ಲಿ ನೀವು ಎಲ್ಲ ಆಚರಣೆಗಳನ್ನು ಮಾಡಬಹುದು. ನೀವು ಸಂಕ್ರಾಂತಿ ಆಚರಣೆ ಮಾಡುವುದಾದರೆ ಇದೇ ಸಮಯದಲ್ಲಿ ಈ ಮಧ್ಯಾಹ್ನ 3 ಗಂಟೆ 13 ನಿಮಿಷದಿಂದ ಸಂಜೆ 7 ಗಂಟೆವರೆಗೆ ನೀವು ಆಚರಣೆ ಮಾಡಬಹುದು, ತೊಂದರೆ ಏನಿಲ್ಲ. ಆದರೆ ಏಕಾದಶಿ ಆಚರಣೆ ಮಾಡುವುದಾದ್ರೂ ಈ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಲು ಬರುವುದಿಲ್ಲ. ಯಾಕೆಂದರೆ ನಾವು ಹಬ್ಬದಲ್ಲಿ ನಾವು ಪೊಂಗಲೆಲ್ಲ ನಾವು ಸಿದ್ಧತೆ ಮಾಡ್ಕೊಂಡು ದೇವರಿಗೆ ಪ್ರಸಾದ ಇರುವುದರಿಂದ ನೀವು ಏಕಾದಶಿ ಆಚರಣೆ ಮಾಡುವುದಾದರೆ ನೀವು ಆಚರಣೆ ಮಾಡಲು ಬರುವುದಿಲ್ಲ. ನೀವು ಫಲಹಾರವನ್ನು ನೀವು ದೇವರಿಗೆ ನೀವು ನೈವೇದ್ಯವಾಗಿ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಂಡು 15ನೇ ತಾರೀಕು ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಬಹುದು. ನೀವು ಪೊಂಗಲನ್ನು ಸಿದ್ಧತೆ ಮಾಡಿಕೊಂಡು ದೇವರಿಗೆ ಸ್ವಲ್ಪ ಪ್ರಸಾದವಿಟ್ಟು ನಮ್ಮ ಮನೆಯವರು ಪೂಜೆ ಸಹ ಮಾಡಿಕೊಂಡ್ರೆ ನಮಗೆ ಅದರಲ್ಲೇ ಪಾರಣದ ಸಮಯದ ಪೂಜೆ ಹಾಗೆ ದ್ವಾದಶಿ ಪೂಜೆ ಹಾಗೆ ಈ ಹಬ್ಬದ ನಮ್ಮ ಮನೆದೇವರ ಪೂಜೆ ಸಹ ಒತ್ತದಲ್ಲೇ ನಮಗೆ ಬರ್ತದೆ. ಸೊ ನಮಗೆ ಎರಡು ಮೂರು ಪೂಜೆ ಒಂದರಲ್ಲೇ ಆಗಿಬಿಡ್ತದೆ. ಸೊ ನೀವು ಗುರುವಾರ ನಾವು ಸಂಕ್ರಾಂತಿ ಹಬ್ಬದ ಪೊಂಗಲ್ ಭೋಗಿ ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. 14ನೇ ತಾರೀಕು ನಮಗೆ ಸಂಕ್ರಾಂತಿ ಇರುವಂಥದ್ದು, 15ನೇ ತಾರೀಕಿಗೆ ಭೋಗಿ ಹಬ್ಬ ಇರುವಂಥದ್ದು. ಹಾಗೆ ಇದರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನಾವು ದೇವರ ಸಾಮಾನುಗಳನ್ನು ಯಾವ ದಿನ ಶುದ್ಧಿ ಮಾಡ್ಕೋಬೇಕಪ್ಪ ಅನ್ನೋದಾದರೆ, ನೀವು 12ನೇ ತಾರೀಕು ಸೋಮವಾರನೇ ಮಾಡ್ಕೊಂಡು ತುಂಬಾ ಒಳಿತು. ಇಲ್ಲ ಅಂದರೆ ನೀವು ಬೇಕಾದ್ರೆ ಬುಧವಾರ ಸಹ ಮಾಡ್ಕೋಬಹುದು, ಮಂಗಳವಾರ ಒಂದು ಬೇಡ. ಯಾಕೆಂದರೆ ನಾವು ಮಂಗಳವಾರ ದೇವರ ಸಾಮಾನುಗಳನ್ನು ನಾವು ತೆಗಿಬಾರ್ದು. ಸೊ ಆ ಕಾರಣಕ್ಕೆ ಮಂಗಳವಾರ ಬೇಡ, ನೀವು ಬುಧವಾರ ಮಾಡ್ಕೋಬೋದು. ನಾವು ಹಬ್ಬದ ದಿವಸನೇ ಮಾಡ್ಕೊಳ್ತೀವಿ ಅನ್ನೋದಾದರೆ ತುಂಬಾ ಒಂದು ಒಳ್ಳೆಯದು. 15ನೇ ತಾರೀಕಿಗೆ 15ನೇ ತಾರೀಕಿನೇ ಬೆಳಗ್ಗೆನೆ ನೀವು ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ದೇವರ ಪಾತ್ರನ ನೀವು ಶುದ್ಧಿ ಮಾಡಿಕೊಂಡು ಜೋಡಣೆ ಮಾಡಿಕೊಂಡು ನಂತರ ನೀವು ಹಬ್ಬದ ಪೂಜೆಯನ್ನು ಆಚರಣೆ ಮಾಡಬಹುದು. ಹಾಗೆಯೇ ನಂತರದ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹಬ್ಬದ ಪೂಜೆ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ಸಹ ಸವಿಸ್ತಾರವಾಗಿ ತಿಳಿಸ್ಕೊಳ್ತಾ ಹೋಗ್ತೀನಿ. ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಕ್ರಾಂತಿ ಹಬ್ಬದ ಆಚರಣೆ ಯಾವ ದಿನ ಮಾಡಬಹುದು, ಹಾಗೆಯೇ 23 ವಯಸ್ಸಿನ ನಂತರ ಸಂಯೋಜವಾಗಿರುವಂಥ ಈ ಷತ್ತಿಲಾ ಏಕಾದಶಿಯು ಯಾವಾಗ ಅಂತ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಇಷ್ಟವಾಗಿ ನಾನು ಭಾವಿಸುತ್ತೇನೆ. ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.